Hi hello friends, welcome to back my channel. Friends, ಇವತ್ತು ನಮ್ಮೂರಲ್ಲಿ ಮಳೆ ಬರೋ ಹಾಗಿದೆ ನೋಡಿ. ವಾತಾವರಣ ಹೇಗಿದೆ ಅಂತ ನೋಡಿ ನೋಡಿ ಫ್ರೆಂಡ್ಸ್.
ಮಳೆ ಬರುವ ಹಾಗಿದೆ, ಮನವೀಗ ಹಾಡಿದೆ. ಮಳೆ ಬರುವ ಹಾಗಿದೆ, ಮನವೀಗ ಹಾಡಿದೆ. ಹೃದಯದಲ್ಲಿ ಕೂತು ನೀನು ನನ್ನ ನೋಡಬೇಕಿದೆ.
ಫ್ರೆಂಡ್ಸ್, ಮಳೆ ಏನೋ ಬಂದೇ ಬಿಡ್ತು ನೋಡಿ. ಯಾವ ಥರ ಮಳೆ ಬಾರಿಸ್ತಿದೆ ಅಂತ ನೋಡಿ ಫ್ರೆಂಡ್ಸ್.
ಮೊದಲ ಮಳೆಯಂತೆ ಎದೆಗೆ ಮಿಡಿದೆ ಮೆಲ್ಲಗೆ, ಮೊದಲ ಕನಸಂತೆ ಇಲ್ಲಿಗೆ.
ಮೊದಲನೇ ಮಳೆ ನೋಡಿ ಫ್ರೆಂಡ್ಸ್, ಎಷ್ಟು ಜೋರಾಗಿ ಬರ್ತಾ ಇದೆ. ಇವತ್ತೇ ಫಸ್ಟ್ ಬಂದಿರೋದು ನೋಡಿ. 3 ದಿನದಿಂದ ತುಂಬಾನೇ ಇದು ಇತ್ತು, ಸೆಕೆ ಇತ್ತು ನೋಡಿ, ತುಂಬ ಸೆಕೆ ಇತ್ತು, ಬಿಸಿಲು ಹಾಗೆ ಇತ್ತು. ಡೇ ಮತ್ತು ನೈಟ್ ಮನೆಯಲ್ಲಿ ಇರೋಕೆ ಆಗ್ತಿರ್ಲಿಲ್ಲ, ಅಷ್ಟರ ಮಟ್ಟಿಗೆ ಸೆಕೆ ಇತ್ತು ಫ್ರೆಂಡ್ಸ್. ಇವತ್ತು ಮಳೆ ಬಂದಿದ್ದು ತುಂಬಾ ಖುಷಿ ಆಯಿತು ನನಗಂತೂ. ಈ ಊರಲ್ಲಿರೋರಿಗೆ ಎಲ್ರಿಗೂ ಖುಷಿ ಆಗಿದೆ, ಯಾಕಂದರೆ ಅಷ್ಟೊಂದು ಸೆಕೆಗೆ ಯಾರೂ ಕೂಡ ನೆಟ್ಟಗೆ ನಿದ್ದೆ ಮಾಡಿಲ್ಲ ಅನಿಸುತ್ತೆ. ಇವತ್ತು ನೆಮ್ಮದಿಯಿಂದ ನಿದ್ದೆ ಮಾಡ್ತಾರೆ ಎಲ್ಲರೂ. ಇವತ್ತು ಮಳೆಗೋಸ್ಕರ ಪೂಜೆ ಬೇರೆ ಮಾಡಿಸಿದ್ದಾರೆ, ಅದಕ್ಕೆ ಜೋರಾಗಿ ಮಳೆ ಬರ್ತಿದೆ ನೋಡಿ, ಎಷ್ಟು ಜೋರಾಗಿ ಮಳೆ ಬರ್ತಿದೆ. ನನ್ನ ತುಳಸಿ ಗಿಡ ನೋಡಿ ಬಾಡ್ ಹೋಗಿತ್ತು ಸ್ವಲ್ಪ ಸ್ವಲ್ಪ, ಈಗ ಇನ್ನೂ ತುಂಬಾನೇ ಚಿಗುರುತ್ತೆ ಮಳೆ ಬಂದಿದ್ದಕ್ಕೆ. ಫ್ರೆಂಡ್ಸ್, ನಿಮಗೆಲ್ಲ ಖುಷಿ ಆಯ್ತಾ ಮಳೆ ಬಂದಿದ್ದಕ್ಕೆ? ವರ್ಷದಲ್ಲಿ ಮೊದಲನೇ ಮಳೆ ಅಲ್ವಾ? ನನ್ಗಂತೂ ತುಂಬಾ ಖುಷಿ ಆಯ್ತು. ನಿಮಗೂ ಖುಷಿ ಆಗಿದ್ರೆ ನನ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಪ್ಲೀಸ್. ನೋಡಿ ಎಷ್ಟು ಜೋರಾಗಿ ಗಾಳಿ ಬರ್ತಿದೆ ನೋಡಿ. ಈ ಊರಲ್ಲೆಲ್ಲ ಆ ಸೈಡು ತಮಟೆ ಬಾರಿಸ್ತಿದ್ದಾರೆ ಮಳೆ ಬಂದಿದ್ದಕ್ಕೆ. ಫ್ರೆಂಡ್ಸ್, ಯಾವ ಥರ ಮಳೆ ಬಂತು ಅಂತ ನೋಡಿದ್ರಲ್ವಾ? ಓಕೆ ಫ್ರೆಂಡ್ಸ್, ಬಾಯ್. ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಮರಿಬೇಡಿ. ನೋಡಿ ನಮ್ಮ ಮನೆ ಮುಂದೆ ನೀರು ಹೆಂಗೆ ನಿಂತ್ಕೊಂಡಿದೆ. ಈಗ ನಾನೆಲ್ಲ ಕ್ಲೀನ್ ಮಾಡಬೇಕು ಮಳೆ ನಿಂತ ಮೇಲೆ. ನೋಡಿ ಈ ಸೈಡೆಲ್ಲ ಮಳೆ ಬಂದು ಈ ಥರ ಎಲ್ಲ ಆಗಿದೆ ನೋಡಿ. ನಾನು ಮತ್ತೆ ಈಗ ಕ್ಲೀನ್ ಮಾಡಬೇಕು. ಇವತ್ತು ಬಟ್ಟೆ ವಾಶ್ ಮಾಡಿದ್ದೆ, ಬಟ್ಟೆ ಹಾಕಿದ್ದೆ, ಸ್ವಲ್ಪ ಎತ್ಕೊಂಡಿದ್ದೀನಿ, ಇನ್ನೂ ಸ್ವಲ್ಪ ಹಾಗೆ ಇದೆ. ಇಲ್ಲಿ ಮಿಡ್ಲಲ್ಲಿ ತಂದು ನಿಲ್ಲಿಸಿದ್ದೀನಿ ನೋಡಿ. ಫುಲ್ ಕ್ಲೀನ್ ಮಾಡಬೇಕು. ಈಗಲೇ ಮಾಡಲ್ಲ, ಮಳೆ ಎಲ್ಲ ನಿಂತ ಮೇಲೆ ಮಾಡ್ತೀನಿ.